ನಾನು ಫಸ್ಟ್ ಟೈಮ್ ವಿಕ್ಕಿ ಸಿನಿಮಾದಲ್ಲಿ ನಾಯಕ ನಟನಾಗಿ ನಿಮ್ಮನ್ನ ರಂಜಿಸೋದಕ್ಕೆ ಬೆಳ್ಳಿ ಪರದೆ ಮೇಲೆ ಬರ್ತಾ ಇದ್ದೀನಿ. ಈ ಹಿಂದೆ ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೆ, ಆದ್ರೆ ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೆ. ಈಗ ಒಂದು ಪೂರ್ತಿ ಪೂರ್ಣ ಪ್ರಮಾಣದ ನಾಯಕನಾಗಿ ವಿಕ್ಕಿ ಸಿನಿಮಾ ಮುಖಾಂತರ ನಿಮ್ಮನ್ನ ರಂಜಿಸೋದಕ್ಕೆ ಮೇ ತಿಂಗಳಲ್ಲಿ ಬರ್ತಾ ಇದ್ದೀನಿ. ಸೊ ಎಲ್ಲರೂ ಹೊಸಬ್ರನ್ನ ತಾವು ನಮ್ಮ ಕರ್ನಾಟಕದ ಜನತೆ ಯಾವಾಗ್ಲೂ ಸ್ವಾಗತಿಸ್ತಾ ಇದ್ದೀರಾ. ಈಗಲೂ ಕೂಡ ನಾನು ಬರ್ತಾ ಇದ್ದೀನಿ. ನಿಮ್ಮ ರಾಜು ತಾಳಿಕೋಟೆ ಅವ್ರ ಮಗ ಫಸ್ಟ್ ಟೈಮ್ ಹೀರೋ ಆಗಿ ಬರ್ತಾ ಇದ್ದೀನಿ. ವಿಕ್ಕಿ ಸಿನಿಮಾ ನೋಡಿ ನಾವು ಹೊಸಬ್ರನ್ನ, ಉತ್ತರ ಕರ್ನಾಟಕದ ಕಲಾವಿದರು ಸುಮಾರು ಜನ ಇದ್ದಾರೆ. ನಮ್ಮ ತಂದೆಯವರಾಗಿರ್ಬೋದು, ಹಾಗೆ ಇನ್ನೋರ್ವ ರಂಗಭೂಮಿ ಕಲಾವಿದರಾಗಿರ್ಬೋದು, ಸಾಕಷ್ಟು ಜನ ಈ ಟೀಮಲ್ಲಿ ಇದ್ದಾರೆ. ದೀಪಕ್ ಎಸ್ ಸವನ್ಕರ್ ಅನ್ನೋರು, ಅವರು ಕೂಡ ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾರೆ. ಸೊ ನವನೀತ್ ಲಕ್ಷ್ಮಿ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಹುಡುಗನ ಮೇಲೆ ಬೆಂಗಳೂರಿನವರಾದಂಥ ನವನೀತ್ ಲಕ್ಷ್ಮಿ ಅವರು ದುಡ್ಡು ಹಾಕಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಜನ ಯಾವ ರೀತಿ ಅದನ್ನ ಸ್ವೀಕಾರ ಮಾಡ್ತಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ನಂಗೂ ಇದೆ.
ಬರೋದಕ್ಕೆ ಮುಖ್ಯ ಕಾರಣ ಆ್ಯಕ್ಚುಲಿ ಭರತ್ಗಿಂತ ಅವ್ರ ತಂದೆಯವರು. ನಾವಿನ್ನ ಶಾಲೆಗಿದ್ವಿ, ಆ ಟೈಮ್ನಾಗನೇ ಹೀಸ್ ಎ ಸ್ಟಾರ್ ನಮ್ಮ ಕಡೆಗೆ, ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ ಅಂತಂದ್ರೆ. ಅವರು ಎಸ್ಪೆಷಲಿ ಕಲಿಯುಗದ ಕುಡುಕ ಡೈಲಾಗ್ಸ್ ಆಗಲಿ ಅಥವಾ ಅವರ ಮಾತುಗಳ ಸಂಭಾಷಣೆ ಆಗಲಿ ಎಷ್ಟು ಭಯಂಕರ ಫೇಮಸ್ಸು ಅಂತಂದ್ರೆ, ನಮಗೆ ನಮ್ಮ ನಮ್ಮ ಮನೆಗೆ ಟ್ರ್ಯಾಕ್ಟ್ರ್ ಅದಾವು. ಊರಾಗ ಒಂದು ಐದು ಟ್ರ್ಯಾಕ್ಟರ್, ಆ ಐದು ಟ್ರ್ಯಾಕ್ಟರ್ ಒಳಗೆ ಇದೇ ನಾಟಕ ಪ್ಲೇ ಆಗೋದು. ಅಂದರೆ ಆ ಒಂದು ಫೇಸ್ ಒಳಗೆ ಅಷ್ಟು ಫೇಮಸ್. ಆಮೇಲೆ ಸಿನಿಮಾದಾಗ ಅಭಿನಯಿಸೋಕೆ ಶುರು ಮಾಡಿದ್ರು. ಅವಾಗಲೂ ಭಾಳ ಖುಷಿ ಆಗಿತ್ತು ನಂಗೆ, ಯಾಕಂದ್ರೆ ಅವ್ರ ಟೈಮಿಂಗ್ ಭಾಳ ಇಷ್ಟ ನಂಗೆ. ಕಂಪನಿ ನಾಟಕಗಳು ಸಿಕ್ಕಾಪಟ್ಟೆ ಲೈವ್ಲಿಯಾಗಿ ಇನ್ನೂ ಉಳ್ಕೊಂಡಿರೋದು ನಮ್ಮ ಕಡೆನೇ. ನಮ್ಮ ಬನಶಂಕರಿ ಜಾತ್ರೆಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಅಲ್ಲಿ ಪಿಕ್ಚರೇ ನಡೆಯೋದಿಲ್ಲ ಆ ಟೈಮ್ನಾಗ, ಎಸ್ಪೆಷಲಿ ಜಾತ್ರೆ ಮಾಡೋ ಟೈಮ್ನಾಗ. 24 ಅವರ್ಸ್ ಪಿಕ್ಚರ್ ನಡೆಸ್ತಾರೆ ಆ್ಯಕ್ಚುಲಿ. ಅಂದರೆ ದಿನಕ್ಕೆ ನಾಲ್ಕು ಆಟ ಇರೋದು, ಅವತ್ತು ಬೆಳತನಕ ಪಿಕ್ಚರ್ ಇರ್ತಾವೆ. ಇಳಕಲ್ ಜಾತ್ರೆ ಇದ್ರೆ, ಬನಶಂಕರಿ ಜಾತ್ರೆ ಇದ್ರೆ. ಬಟ್ ಥಿಯೇಟ್ರಿಗಿಂತ ಜಾಸ್ತಿ ಜನ ಅಲ್ಲಿ ನಾಟಕ ನೋಡಕ್ ಬಂದಿರ್ತಾರೆ. ಆವಾಗಿನ ಟೈಮಿಂದ ಇವಾಗಿನ ಟೈಮ್ವರೆಗೂ is unbeatable star Raju Talikote ಅವ್ರ ಬಗ್ಗೆ. ಆ ಒಂದು ಅಭಿಮಾನ, ಆ ಒಂದು ಪ್ರೀತಿಗೆ ನಾನು ಮೊದಲು ಇಲ್ಲಿ ಬರಬೇಕು ಅಂತ ಅನ್ಸಿತ್ತು. ತದನಂತರ ನಮ್ಮ ನಿರ್ದೇಶಕರಾಗಲಿ ಅಥವಾ ನಮ್ಮ ನಾಯಕ ನಟರಾಗಲಿ ಇಬ್ಬರು ಪ್ರೀತಿಯಿಂದ, ನೀವು ನಮ್ಮ ಕಡೆದವ್ರು ಇದ್ದೀರಿ, ನೀವು ಬರಬೇಕು ಅಂತ. ಇಲ್ಲ, ಯಾರನ್ನಾರು ದೊಡ್ಡವ್ರನ್ನ ಕರೆಸ್ರಿ, ನಾವು ಯಾಕೆ, ನಾವು ಇನ್ನು ಈಗ ಬೆಳೆ ಹತ್ತೀವಿ ನಾವು. ಇಲ್ಲ ಇಲ್ಲ, ಬರ್ರಿ ಸರ್, ನೀವು ನಮ್ಮ ನಮ್ಮ ಭಾಗದಿಂದ ಬಂದು ಈಗ ಇಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಇಷ್ಟು ಮುಂದೆ ಬಂದಿರಿ, ಅದು ಪ್ರೀತಿ ಐತಿ ನಮಗೆ, ನೀವು ಬರಬೇಕು ಅಂತ. ಡೆಫಿನೆಟ್ಲಿ ಬರ್ತೀನಿ ಸರ್ ಅಂತ ಅಂದ್ಕೊಂಡು ಬಂದೆ. ಟ್ರೈಲರ್ ಒಂದು ಹ್ಯೂಮರಸ್ ಆಗಿರುವಂಥ ಕಾಂಟೆಂಟು, ಅದರ ಜೊತೆಗೆ ಒಂದು ಸಸ್ಪೆನ್ಸ್ನ ತುಂಬಿಕೊಂಡಿರುವಂಥ ಒಂದು ಕಾಂಟೆಂಟು. ಸುಮಾರಷ್ಟು ಬರುವಂಥ, ಪ್ರತಿ ವಾರನೂ ಬರುವಂಥ ಸುಮಾರಷ್ಟು ಸಿನಿಮಾಗಳ ಮಧ್ಯ ಈ ಸಿನಿಮಾ ಸ್ಟ್ಯಾಂಡ್ ಔಟ್ ಆಗಲಿ, ಇವರ ಕಾಂಟೆಂಟ್ ಎಲ್ರಿಗೂ ರೀಚ್ ಆಗಲಿ, ಇಡೀ ತಂಡಕ್ಕೆ ಶುಭವಾಗಲಿ, ಗೆಲುವಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ನ ಇಂಡಸ್ಟ್ರಿಯಲ್ಲಿ ನಾನು ಪಟ್ಟಿರ್ತಕ್ಕಂಥವು, ನಾನು ಅನುಭವಿಸಿದಂಥವು ಕೆಲವು ಘಟನೆಗಳನ್ನ ಹಾಸ್ಯದ ರೂಪದಲ್ಲಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಚಿಕ್ಕದಾಗಿ. ಸೊ ಇದೇನು ನಾರ್ಮಲ್ ಮಾಮೂಲಿ ಕಥೆಯನ್ನು ಅಂತ ಕೇಳ್ಬೋದು, ಬಟ್ ಇದನ್ನು ನಿಮ್ಗೆ ನೋಡಿದ ಮೇಲೆ ಗೊತ್ತಾಗುತ್ತೆ ಇದು ಬೇರೆ ಕತೆ. ಇದರಲ್ಲಿ ಲವ್ ಟ್ರ್ಯಾಕ್ ಇದೆ, ಬಟ್ ಲವ್ ಟ್ರ್ಯಾಕ್ ಅಂದ್ರೆ ಮೇಜರಾಗಿ ಹೋಗೋದೇ ಲೈಫ್ ಜರ್ನಿ. ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ತನ್ನ ಕನಸನ್ನು ನನಸು ಮಾಡ್ಕೋಬೇಕು ಅಂತ ಅಂದರೆ ಎಷ್ಟು ಸ್ಟ್ರಗಲ್ ಮಾಡಬೇಕು, ಅದೇ ಟೈಮಲ್ಲಿ ಮನೇಲಿ ಕೂಡ ಕಷ್ಟಗಳು ಇರ್ತವೆ, ಅದು ಮನೇನ ನೋಡ್ಕೋಬೇಕು, ಈ ಒಂದು ಕನಸನ್ನ ಈಡೇರಿಸ್ಕೋಬೇಕು ಅನ್ನೋದು ಭಾಳ ಕಷ್ಟ ಆಗುತ್ತೆ. ಇಲ್ಲಿ ಇಂಥ ಸಮಯದಲ್ಲಿ ಯಾರು ಒಂದು ಜೊತೆಗೆ ಇರ್ತಾರೆ, ಯಾರು ಸಹಾಯ ಮಾಡ್ತಾರೆ, ಯಾರು ಸಪೋರ್ಟಿವ್ ಆಗಿ ನಿಂತ್ಕೊಂತಾರೆ ಅನ್ನೋದು ಮುಖ್ಯವಾದ ಅಂಶ ಆಗಿರುತ್ತೆ. ಕತೆ ಏನಂದರೆ ಮನೋರಂಜನೆಯಿಂದ ನಾವು ಮೆಸೇಜ್ ಕೊಡೋವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಇಲ್ಲಿ ಯಾರಿಗೂ ಹರ್ಟ್ ಮಾಡಿಲ್ಲ, ಒಂದು ಅನುಭವನ, ಜೀವನ ಅನುಭವನ ಹಾಸ್ಯದ ರೂಪದಲ್ಲಿ ತೇಲ್ಸ್ಬಿಟ್ಟಿದ್ದೀವಿ ಅಷ್ಟೇ. ಈ ಎಲ್ಲ ಮಿಡ್ಲ್ ಕ್ಲಾಸ್ ಬಾಯ್ಸು ಮತ್ತು ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ಗೂ ಮತ್ತು ಈ ಒಂದು ಸಾಧನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜೀವಿ ಅಂದರೆ ವ್ಯಕ್ತಿಗಳಿಗೂ ಇದು ಅನ್ವಯ ಆಗುತ್ತೆ. ನೋಡ್ಬೋದು, ನೋಡಿದವ್ರಿಗೆಲ್ಲರಿಗೂ ಒಂದು ಹನಿ ಕಣ್ಣಲ್ಲಿ ಜೀವನ ಸಹ 100% ಶತಸಿದ್ಧ. ಇವನ್ ಡಬ್ಬಿಂಗ್ ಮಾಡೋ ಕೂಡ ಹೀರೋ ಹತ್ಬಿಟ್ರು, ನನಗೆ ಶಾಕ್. ಅದು ಸುಮ್ಮನೆ ಉತ್ಪ್ರೇಕ್ಷೆ ಅಲ್ಲ, ಅವರೇ ಅಭಿನಯ ಮಾಡಿದ್ದಾರೆ, ಅವರೇ ಡಬ್ಬಿಂಗ್ ಮಾಡಿದ್ದಾರೆ, ಅದು ಏನೋ ಗೊತ್ತಿಲ್ಲ. ಅವತ್ತು ಡಬ್ಬಿಂಗ್ ಮಾಡೋ ಕಣ್ಣೀರು ಹಾಕ್ಬಿಟ್ರು. ಡಬ್ಬಿಂಗ್ ಸ್ಟುಡಿಯೋ ನನಗೆ ಶಾಕ್ ಆಗುತ್ತೆ, ಯಾಕೆ ಸರ್ ಅಂತಂದು, ಏನೋ ಫ್ಲಾಶ್ ಬ್ಯಾಕ್ ಮನೇಲಿ ಏನಾದ್ರು ಎಲ್ಲ ಚೆನ್ನಾಗಿದ್ರೆ ಅಂತ ಕೇಳಿ, ಇಲ್ಲ ಸರ್ ಅದು ಆ ಮೂಮೆಂಟ್ ಹಂಗಿತ್ತು ಅಂತಂದು. ಸೊ ಹಂಗಿದೆ. ನನಗೆ ನೋಡೋ ನಮಗೆ ಕೂಡ ಅನಿಸುತ್ತೆ ಇದು. ನಾನು ಎಲ್ಲ ಟೆಕ್ನಿಷಿಯನ್ ಹೇಳಿದ್ದು ಒಂದೇ ಮಾತು, ಇದು ನನ್ನ ಕತೆ ಸರ್, ನಾನು ಈ ಥರ ಅನುಭವಿಸಿದ್ದು ಸರ್, ನಾನು ಇಲ್ಲಿ ಬಂದು ತಪ್ಪು ಮಾಡಿದೆ ಸರ್ ಅಂತ ಸುಮಾರು ಜನ ಅಂದವ್ರೆ. ಸೊ ಆ ಖುಷಿ ನನಗಿದೆ. ಇವಾಗ ನೋಡಿದವ್ರು ನನ್ನ ಕತೆ ಅಂತಾರಲ್ಲ, ಅಷ್ಟೇ ಸಾಕು, ಆ ಕತೆ ಗೆದ್ದಂಗೆ ಅಂತ ನನ್ನ ಅಭಿಪ್ರಾಯ.
It's a very interesting story. That is something, you cannot guess how the movie will go. You will think like, okay, this is the next, but you will definitely see a difference. So it is not something which you can assume and think of. It's a very beautiful movie and very nicely directed by Deepak, and the creative head is my husband, Suresh KR. So both together they have worked very nicely, and this movie is produced. So if you see the trailer, you will see that how beautifully it is designed, and it's a like you will think what's next, what's next. So that curiosity will definitely be there.
ನನ್ನ ಹೆಸರು ರಂಗನಾಥ್ ಅಂತ. ನಾನು ಮೂಲತಃ ಸೊರಬದನು, ಸೊರಬದ ಹುಲ್ತಿಕೊಪ್ಪ ಗ್ರಾಮದವನು. ನಾನು ಸುಮಾರು ವರ್ಷಗಳಿಂದ ನಾಟಕ ಮತ್ತು ಸಿನಿಮಾಗಳು ಮಾಡ್ತಾ ಬಂದೆ. ಇವ್ರದ್ದು ಮೊದಲನೇ ಸಿನಿಮಾ ಚಿತ್ರಲಹರಿಲಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿದ್ದೆ. ಈ ಸಿನಿಮಾದಲ್ಲಿ ಒಂದು ಪಾತ್ರ ಕರೆದು ಅವ್ರು ಫೋನ್ ಮಾಡಿ ಒಂದು ಕಾಮಿಡಿ ರೋಲ್ ಇದೆ, ರಮೇಶ ಸುರೇಶ್ ಅಂತ ಕ್ಯಾರೆಕ್ಟರ್ ಅಂತ ಅಂದರು. ಆಯ್ತು ಸರ್, ಮಾಡ್ತೀನಿ ಸರ್. ನಾನು ಯಾವುದು ಸರ್ ಹೇಳಿದಾಗ ಯಾವುದು ಪಾತ್ರ ಅಂತ ಕೇಳಲ್ಲ, ಯಾವುದೊಂದು ಪಾತ್ರ, ಹಾಂ ಸರ್ ಹೋಯ್ತು ಸರ್ ಮಾಡ್ತೀನಿ. ಅಲ್ಲಿ ಬಂದಾಗ ಗೊತ್ತಾಯ್ತು ಅದು ಕ್ಯಾರೆಕ್ಟರ್ ನಮ್ದು ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಅಂತ. ಯಾಕಂದರೆ ಇಲ್ಲಿ ಡ್ರೆಸ್ ಹಾಕಿ ಬಂದು ಇವತ್ತು ನಾನು ರಮೇಶ್ ಅಂತ ಕ್ಯಾರೆಕ್ಟರ್, ಇನ್ನೊಂದು ಪಾತ್ರ ಸುರೇಶ್ ಅಂತ, ಅವರು ಸ್ವಲ್ಪ ಡ್ರೆಸ್ ಹಾಕಿ ಬರಲಿಲ್ಲ. ಇಲ್ಲಾಂದ್ರೆ ಒಟ್ಟಿಗೆ ಒಂದು ಫೋಟೋ ತೆಗೆಸ್ಬೇಕಂತ ಭಾಳ ಖುಷಿಯಿಂದ ಒಂದು ಮಾತಾಡ್ಬೇಕಂತ ಬಂದೆ. ಯಾಕಂದ್ರೆ ಈ ಸಿನಿಮಾ ಭಾಳ ಸೂಪರಾಗಿ ಬಂದಿದೆ ಈ ಸಿನಿಮಾ. ಕಾಮಿಡಿ ಇದೆ. ಮತ್ತೊಂದು ಈ ನನ್ನ ಪಾತ್ರ ಅಂತೂ ಭಾಳ ಹೆಮ್ಮೆ ಪಡೋಂಥ ಪಾತ್ರನೇ. ಕಾಮಿಡಿ ಇದೆ ನಂದು ರಮೇಶ ಸುರೇಶ ಕ್ಯಾರೆಕ್ಟ್ರು. ಓವರಾಲ್ ಆಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ. ಯಾಕಂದರೆ ಎಷ್ಟೋ ಸಿನಿಮಾಗಳು ಬರುತ್ತೆ, ಕಂಟೆಂಟ್ ಇಲ್ಲ, ಚೆನ್ನಾಗಿಲ್ಲ ಸಿನಿಮಾ, ಅಯ್ಯೋ ಸಿನಿಮಾ ಸುಮ್ಮನೆ ನೋಡಿದೆ, ದುಡ್ಡು ಕೊಟ್ಟೆ, ಸುಮ್ಮನೆ ದುಡ್ಡು ಕೊಡೋದು ವೇಸ್ಟು, ಮೊಬೈಲಲ್ಲಿ ನೋಡ್ಬೋದು ಸಿನಿಮಾ ಅಂತ ಎಷ್ಟೋ ಜನ ಹೇಳ್ತಾರೆ. ಅದು ನಾನು ಹೇಳೋದಷ್ಟೇ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಈ ಸಿನಿಮಾ ತುಂಬ ನಿಮಗೆ ಖುಷಿ ಪಡುತ್ತೆ, 2 ಅವರ್ ನಿಮ್ಮನ್ನ ಬೋರ್ ಮಾಡ್ಸಲ್ಲ ಅಂತ ಹೇಳ್ತೀನಿ ಸರ್.